ಮಾಡು. ಕಾಲ್ ಹಿಡ್ಕ, ತೊಡೆ ಹಿಡ್ಕೊಳ ರವಿ.
ನೆಲಕ್ಕೆ, ನೆಲಕ್ಕೆ, ನೆಲಕ್ಕೆ.
ಮಾತಾಡ್ಸ್ಕೊಂಬರ್ರಿ.
ಆಂಬುಲೆನ್ಸ್ ಫೋನ್ ಮಾಡಿರಾ?
ಓ.
ಈ ಕಡೆ ಹೋಗು, ಆ ಕಡೆ ಹೋಗು.
ಓಡು, ಗೇಟ್ ಗೇಟ್ ತೆಗ್ಸೋ ಗೇಟ್. ಟೋಪಿ ಟೋಪಿ. ಹ್ಞೂ ಹ್ಞೂ. ಆಟೋ ಫೋನ್ ಮಾಡೋಣ ಗಾಡಿ. ಯಾವ್ದು ಇಬ್ರು ಹತ್ರ ಅಲ್ಲಿ ಮೇಲೆ.
ನೀ ಆ ಕಡೆ ಕುತ್ಕೊಂಬೇಕಾಯ್ತು, ನೀನು ಈ ಕಡೆ ಬರಬಾರ್ದಾಯ್ತು. ಸಿಗಲ್ಲ ಲೇ. ನೀನು ಆ ಕಡೆ ಬಾ, ಆ ಕಡೆ ಬಾ ನೀನು. ಹಾಂ, ಬಿಡು ಹಂಗೆ. ಓಪನ್ ಇರ್ಲಿ ಬಿಡು, ಡೋರ್ ಹಾಕ್ಬಿಡ. ನಡಿ ನಡಿ ನಡಿ.
ನೀನು ಹೋಗ್ತೀಯ ಅಣ್ಣ?
ಬೇಡ.
ಬೇಡ.
ನಾನು ಚಿತ್ರದುರ್ಗದ ಕೋಟೆಯಲ್ಲಿ ಗೈಡಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ 21 ವರ್ಷದಿಂದ. ಆದರೆ ಇಲ್ಲಿ ನಮ್ಮ ಚಿತ್ರದುರ್ಗದ ಕೋಟೆಯಲ್ಲಿ ದಿನಾಲೂ ಒಂದಲ್ಲ ಒಂದು ಅವಘಡಗಳು ನಡೀತಲೇ ಇರ್ತವೆ. ಅಂದರೆ ಈ ಪ್ರವಾಸಿಗರು ಹೆಚ್ಚಿನದಾಗಿ ಏನಪ್ಪ ಅಂದರೆ ಬೆಟ್ಟ ಗುಡ್ಡ ಅವರು ತಗೊಂಡಿರ್ತಕ್ಕಂಥ ಕೋಟೆಯಲ್ಲಿ ಅವು ಗುಡ್ಡ ಹತ್ಬೇಕು, ಅದು ಹತ್ಬೇಕು, ಇದು ಹತ್ಬೇಕು ಅಂತೇಳಿ ಭಾಳ ಆಸಕ್ತಿ ಪಡ್ತಾರೆ. ಅದರಲ್ಲೂ ಕೂಡ ಚಾಮಯ್ಯ ಮೇಷ್ಟ್ರು ವಿಷ್ಣುವರ್ಧನ್ ಅವರು ಶೂಟ್ ಮಾಡಿರ್ತಕ್ಕಂಥ ನಾಗರಾವ್ ಪುಟ್ಟಣ್ಣ ಕಣಗಾಲ್ ಅವ್ರದ್ದು ಆ ಚಿತ್ರೀಕರಣದ ಒಂದು ಜಾಗ ಏನಿದೆಯೋ ತುಪ್ಪದ ಕೊಳದ ಬತೇರಿ ಅಂತ ಪ್ರಸಿದ್ಧಿ ಹೊಂದಿದೆ. ಅಲ್ಲಿ ಭಾಳ ಜನ ಹತ್ತಿರ್ತಾರೆ, ಎಷ್ಟೋ ಜನ ಬಿದ್ದು ಬಿದ್ದು ಹೋಗ್ತಾರೆ. ಅಂಥದ್ದನ್ನ ಏನಂದರೆ ಇವತ್ತು ಈ ದಿನ ಕೂಡ ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕು ನಲ್ಲೂರು ಗ್ರಾಮದವರು ಒಂದು 20-25 ಜನದ ಅವ್ರದ್ದು ಒಂದು ಪ್ರವಾಸಿಗರ ಒಂದು ತಂಡ ಬಂದಿತ್ತು. ಅದರಲ್ಲಿ ಒಬ್ಬರು ಮೇಲೆ ಹತ್ತುತ್ತಾ ಇದ್ರು, ಎಲ್ಲರೂ ಒಂದಿಬ್ಬರು ಹಿಂಬಾಲಕರಾಗೆಲ್ಲ ಹತ್ತುತ್ತಾ ಇದ್ರು. ಆವಾಗ ಮೇಲೆ ಹತ್ತಬೇಕಾದ್ರೆ ಒಂದು ಸ್ವಲ್ಪ ಆತನಿಗೆ ಒಂಥರ ನರ್ವಸ್ ಆದಂಗಾಗಿ ಆತನಿಗೇನೋ ಒಂಥರ ಅರೆಪಗ್ನ ಥರವಾಗಿ ಅವನಿಗೆ ಇದಾಗ್ಬಿಡ್ತು. ಅಲ್ಲಿಂದ ಅವನು ಮೇಲ್ಗಡೆಯಿಂದ ತುಪ್ಪದ ಕೊಳದಿಂದ ಉಲ್ಟಾ ಬಿದ್ದುಬಿಟ್ಟ. ಅಂದರೆ ಅಲ್ಲಿಂದ ಮತ್ತೆ ಅಲ್ಲಿಂದ ಅವನಿಗೆ ತಗೊಂಬರೋದು ಎಷ್ಟು ಕಷ್ಟ ಆಯಿತು ಅಂದರೆ ಹೇಳ್ಬಾರ್ದು. ಅಂತಿಂಥ ಪರಿಪಾಟ್ಲು ಪಟ್ಟು SIS security ಮತ್ತು ಪ್ರವಾಸಿ ಮಿತ್ರರ ತಂಡ ಭಾಳಷ್ಟು ಶ್ರಮದಾಯಕವಾಗಿ ಅಲ್ಲಿಂದ ಸ್ಟ್ರಕ್ಚರ್ನಲ್ಲಿ ಅವ್ರನ್ನ ಕರ್ಕೊಂಬಂದು ಆಸ್ಪತ್ರೆಗೆ ರವಾನೆ ಮಾಡಿದರು. ಅಂದರೆ ಇಂಥ ಸನ್ನಿವೇಶಗಳು ಜರುಗ್ತಲೇ ಇರ್ತವೆ. ಆದರೆ ಯಾವುದೇ ಒಂದು ಆಮಿಷ ಇಲ್ದಲೆ, ಯಾವುದೇ ಒಂದು ಆಸೆ ಆಕಾಂಕ್ಷೆ ಇಲ್ದಲೆ ನಿಸ್ವಾರ್ಥವಾಗಿ ಮಿಲ್ಟ್ರಿಯಲ್ಲಿ ಯುದ್ಧದ ಒಂದು ಗಡಿಯಲ್ಲಿ ಯೋಧರು ಹೆಂಗೆ ಕಾಯ್ತಾರೋ ಆ ಥರ ನಮ್ಮ ಚಿತ್ರದುರ್ಗದ ಕೋಟೆಯಲ್ಲಿ SAS security ಮತ್ತು ಪ್ರವಾಸಿ ಮಿತ್ರರು ಇಬ್ಬರು ಕೂಡ ಭಾಳ ಉತ್ತಮವಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅವ್ರಿಗೆ ಎಷ್ಟು thanks ಹೇಳಿದ್ರು ನಾವು ಸಲ್ಲದು. ಅಂದರೆ ಅವ್ರಿಗೆ ಇದೇ ಥರ ಸೇವೆ ಮಾಡಿ ಅವರು ಒಂದು ಹೆಸರನ್ನ ತರಬೇಕು ಕೋಟೆಗೆ ಅಂತೇಳಿ ನಾನು ಆಶಿಸ್ತಾ ಇದ್ದೀನಿ. ತುಪ್ಪದ ಕೊಳಕ್ಕೆ ಬತೇರಿಗೆ ಸಾಕಷ್ಟು ಜನ ಹತ್ತಕ್ಕೆ ಇಂಟ್ರೆಸ್ಟ್ ಪಡ್ತಾರೆ. ಕಾರಣ ಚಾಮಯ್ಯ ಮೇಷ್ಟ್ರು ವಿಷ್ಣುವರ್ಧನ್ ಹತ್ತಿದ್ರು, ನಾವು ಹಂಗೆ ಹತ್ತಬೇಕು ಅಂತ ಕ್ರೇಜಿಂದ ಹತ್ತುತ್ತಾರೆ. ದಯವಿಟ್ಟು ಅಲ್ಲಿ ಹತ್ತಬಾರ್ದು. ಅವಾಗಂದರೆ ಸಾಕಷ್ಟು ಪರಿಕರಗಳನ್ನು ತಗೊಂಡ್ಕೊಂಡು ಅವರು ರಕ್ಷಣೆ ಮೂಲಕವಾಗಿ ಹತ್ತಿರ್ತಾರೆ. ಆ ರೀತಿಯಲ್ಲಿ ಇಲ್ಲಿ ದುಸ್ಸಾಹಸ ಮಾಡೋಕ್ಕೆ ಹೋಗಬಾರ್ದು. ಅಲ್ಲಿ ಇಲಾಖೆ ರಾಲೆ ಅಲ್ಲಿ ಅದು ಜಾಲರಿ ಅಲ್ದೆಲ್ಲ ಹಾಕಿದ್ದಾರೆ, ಹತ್ತಬಾರ್ದು, ಎರಡೂ ಕಡೆಯಿಂದ ಹಾಕಿದ್ದಾರೆ.
ಎರಡು ಕಡೆ ಹಾಕಿದ್ದಾರೆ.
ಆದರೂ ಎರಡೂ ಕಡೆ ಹಾಕಿದ್ರು ಕೂಡ ಜನ ಅವರು ಸಿಬ್ಬಂದಿ ಕೇಳೋದಿಲ್ಲ.
ಪಕ್ಕದಲ್ಲಿ.
ಜನ ತಲ್ಪತಿಷ್ಠೆ ಮಾಡಿ ಎಷ್ಟೋ ಜನ ಹೋಗಿ ಎಷ್ಟೋ ಜನ ಬಿದ್ದಿದ್ದಾರೆ. ಇವತ್ತು ಅದೇ ಥರ ಇವತ್ತು ಅವಘಡ ಆಗಿರೋದು. ದಯವಿಟ್ಟು ಅಲ್ಲಿ ಹತ್ತಕ್ಕೆ ಹೋಗಬಾರ್ದು. SAS ಸೆಕ್ಯೂರಿಟಿಯವರು ಮತ್ತು ಪ್ರವಾಸಿಗರು ಭಾಳಷ್ಟು ಶ್ರಮ ಪಡ್ತಾರೆ. ದಯವಿಟ್ಟು ಇಲಾಖೆ ಕೈ ಜೋಡಿಸ್ಬೇಕು. ನಾವು ಇಲಾಖೆ ಹೇಳಿದ್ನ ಪಾಲಿಸ್ಬೇಕು. ನಮ್ಮ ಒಳ್ಳೇದಕ್ಕೆ ಅವ್ರು ಹೇಳ್ತಾರೆ ಅಂತ ಅಂದ್ಕೊಂಡು ನಾವು ಅದು ಹತ್ತಕ್ಕೆ ಹೋಗಬಾರ್ದು.